Mitravrunda volleyball academy Puttur Rotary Club Birumale Hills ಹಾಗೂ ದರ್ಬೆ ಲಿಟಲ್ ಫ್ಲವರ್ಸ್ ಶಾಲಾ ಸಂಯುಕ್ತ ಆಶ್ರಯದಲ್ಲಿ ದರ್ಬೆ ಲಿಟಲ್ ಫ್ಲವರ್ಸ್ ಶಾಲಾ ಮೈದಾನದಲ್ಲಿ ಒಂದು ತಿಂಗಳ ಕಾಲ ನಡೆದಂತಹ ಉಚಿತ ಬೇಸಿಗೆ ವಾಲಿಬಾಲ್ ತರಬೇತಿ ಶಿಬಿರದ ಸಮಾರೋಪವು ಮೇ ಇಪ್ಪತ್ತೊಂದರಂದು ನಡೆಯಲಿದೆ ಎಂದು ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಪ್ರಧಾನ ಕಾರ್ಯದರ್ಶಿ ಬಾಲಚಂದ್ರ ಕೆಮ್ಮಿಂಜೆ ತಿಳಿಸಿದ್ದಾರೆ. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಇವರು, ಕಳೆದ ನಲವತ್ತು ವರ್ಷದಿಂದ ಕ್ರೀಡಾ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಿರುವಂತಹ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿಯು ನೂರಾರು ಮಂದಿಗೆ ಉಚಿತ ತರಬೇತಿಗಳನ್ನು ನೀಡಿ ರಾಷ್ಟ್ರಮಟ್ಟದಲ್ಲಿ ಗುರುತಿಸುವಂತೆ ಬೆಳೆಸಿದೆ. ಗ್ರಾಮೀಣ ಹಾಗೂ ತಾಲೂಕು ಮಟ್ಟದ ಯುವಕರಿಗೆ ಉತ್ತಮ ತರಬೇತಿ ನೀಡಿ ಜಿಲ್ಲೆ, ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಸಾಧನೆ ಮಾಡಬೇಕೆಂಬ ಉದ್ದೇಶ ಹೊಂದಲಾಗಿದೆ. ಈ ಬಾರಿ ಒಂದು ತಿಂಗಳ ಕಾಲ ಸುಮಾರು ಅರವತ್ತು ಮಂದಿ ಶಾಸ್ತ್ರೀಯ ವಾಲಿಬಾಲ್ ಪಟುಗಳನ್ನು ಶಿಬಿರದ ಮೂಲಕ ಕಲಿತಿದ್ದಾರೆ ಎಂದರು. ಇನ್ನು ಮೇ ಇಪ್ಪತ್ತ ಒಂದರಂದು ಬೆಳಿಗ್ಗೆ ಏಳು ಗಂಟೆಗೆ ಮಿತ್ರವೃಂದ ವಾಲಿಬಾಲ್ ಲೀಗ್ ಟೂರ್ನಮೆಂಟ್ ಆರಂಭಗೊಳ್ಳಲಿದೆ. ಮಿತ್ರವೃಂದ ಅಕಾಡೆಮಿಯ ಅಧ್ಯಕ್ಷ ಪಿವಿ ಕೃಷ್ಣನ್ ಅಧ್ಯಕ್ಷತೆಯನ್ನ ವಹಿಸಲಿದ್ದು, ಪುತ್ತೂರು ಪೂಡಾ ಅಧ್ಯಕ್ಷ ಭಾಸ್ಕರ್ ಕೋಡಿಂಬಲ ಉದ್ಘಾಟಿಸಲಿದ್ದಾರೆ. ಪುತ್ತೂರು ನಗರ ಇನ್ಸ್ಪೆಕ್ಟರ್ ಸತೀಶ್ ಕುಮಾರ್ ಕ್ರೀಡಾಂಗಣವನ್ನ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಸಂಯೋಜಕ ಶ್ರೀಕಾಂತ್ ಪೂಜಾರಿ ಬಿರಾವು, ನಗರಸಭಾ ಸದಸ್ಯ ರಿಯಾಜ್, ಉದ್ಯಮಿ ಅಬ್ದುಲ್ ರಶೀದ್ ಫಾರೂಕ್ ಪುತ್ತೂರು ಭಾಗವಹಿಸಲಿದ್ದಾರೆ. ಇನ್ನು ಸಂಜೆ ಸಮಾರೋಪದಲ್ಲಿ ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ ಅಧ್ಯಕ್ಷತೆಯನ್ನ ವಹಿಸಲಿದ್ದಾರೆ. ಶಾಸಕ ಅಶೋಕ್ ಕುಮಾರ್ ರೈ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ. ಅಕಾಡೆಮಿಯ ಪ್ರೋತ್ಸಾಹಕರಾದ ರಕ್ಷಾ ಎಸ್ಆರ್ ಸಮವಸ್ತ್ರವನ್ನ ವಿತರಿಸಲಿದ್ದಾರೆ. ಯುವ ಸಬಲೀಕರಣ ಇಲಾಖೆ ಜಿಲ್ಲಾ ನಿರ್ದೇಶಕ ಪ್ರದೀಪ್ ಡಿಸೋಜ, ಉದ್ಯಮಿಗಳಾದ ಜಿಎಲ್ ಬಲರಾಮ್ ಆಚಾರ್ಯ, ಕೃಷ್ಣ ನಾರಾಯಣ್ ಮುಲಿಯ, ಸತ್ಯಶಂಕರ, ಜಯಂತ್ ನಡುಬೈಲು, ಎನ್ ಶಿವಪ್ರಸಾದ್ ಶೆಟ್ಟಿ, ಮಾಜಿ ಪುರಸಭಾಪತಿ ರಾಜೇಶ್ ಬನ್ನೂರು, ವೈದ್ಯ ಡಾಕ್ಟರ್ ಪ್ರದೀಪ್ ಕುಮಾರ್, ಲಿಟ್ಲ್ ಫ್ಲವರ್ಸ್ ಶಾಲಾ ಸಂಚಾಲಕಿ ಭಗಿನಿ ಪ್ರಶಾಂತಿ, ಮಿತ್ರವೃಂದ ಅಕಾಡೆಮಿಯ ಸದಸ್ಯ ಇಬ್ರಾಹಿಂ ಗೋಳಿಕಟ್ಟೆ ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಿತ್ರವೃಂದ ವಾಲಿಬಾಲ್ ಅಕಾಡೆಮಿ ಅಧ್ಯಕ್ಷ ಪಿವಿ ಕೃಷ್ಣನ್, ಸದಸ್ಯ ಪ್ರಸನ್ನಕುಮಾರ್, ರೋಟರಿ ಕ್ಲಬ್ ಬಿರುಮಲೆ ಹಿಲ್ಸ್ ಅಧ್ಯಕ್ಷ ಕೃಷ್ಣ ಪ್ರಸಾದ್ ಆಲ್ವಾ, ಮುಖ್ಯ ತರಬೇತುದಾರ ಪಿವಿ ನಾರಾಯಣ ಉಪಸ್ಥಿತರಿದ್ದರು.
ಜೊತೆಯಾಗಿ ಎರಡು ಒಳ್ಳೆಯ ಐಕಾನ್ ಪ್ಲೇಯರ್ಸನ್ನು ಇಟ್ಟುಕೊಂಡು ಪಂದ್ಯಾಟಗಳನ್ನು, ಲೀಗ್ ಪಂದ್ಯಾಟಗಳನ್ನು ಮಾಡಿ ಅವರಿಗೆ ಅಂತ್ಯದಲ್ಲಿ ಅವರಿಗೆ ಅವರಿಗೆ ಒಳ್ಳೆಯ ಒಂದು ಬಹುಮಾನವನ್ನು ವಿತರಣೆ ಮಾಡತಕ್ಕಂಥ ಒಂದು ಕೆಲಸವನ್ನು ಕೂಡ. ಹಾಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಎಲ್ಲರನ್ನ ಬರಮಾಡಿಕೊಂಡಿದ್ದೇವೆ. ಈ ಬಾರಿ ನಾವು ಮುಂದೆ ನಾವು ಹಮ್ಮಿಕೊಂಡಂಥ ಒಂದು ದೊಡ್ಡ ಕಾರ್ಯಕ್ರಮ ಅಂತ ಹೇಳಿದರೆ, ನಮ್ಮ ಅಕಾಡೆಮಿಗೆ ಈ ಹಿಂದೆ ನಾವು ಯೂತ್ ಪವರ್ ಎಂಪವರ್ಮೆಂಟ್ನ ಮೂಲಕವಾಗಿ ನಮಗೆ ಒಂದು ಎರಡು ಎಕರೆ ಜಾಗೆ ಮಾನ್ಯ ಹಿಂದಿನ ಶಾಸಕರು ನಮ್ಮ ಸಂಜೀವ ಮಠಂದೂರು ಇರುವಾಗ ಮತ್ತು ಆಗ ಜಿಲ್ಲಾಧಿಕಾರಿ ಆಗಿದ್ದಂಥ ಶ್ರೀ ಇಬ್ರಾಹಿಂ ಸರ್ ಅವರು ನಮಗೆ ಯೂತ್ ಎಂಪವರ್ಮೆಂಟ್ ಮೂಲಕ ಒಂದು ಎರಡು ಎಕರೆ ಜಾಗೆಯನ್ನು ನಮಗೆ ಕೊಟ್ಟಿದ್ದರು. ಅದು ಕಾಲಕ್ರಮೇಣವಾಗಿ ನಮಗೆ ಅದನ್ನು ಪಡ್ಕೊಳ್ಳಿಕ್ಕಾಗಲಿಲ್ಲ, ಯಾಕಂದರೆ ಅದರ ಮೇಲೆ ಒಂದು ಪ್ರೈವೇಟ್ ಕೇಸ್ ಇದ್ದ ಕಾರಣ ನಮಗೆ ಅದು ಸಿಗಲಿಲ್ಲ. ನಾವು ಬಹಳ ಉತ್ಸುಕರಾಗಿದ್ದೆವು, ಬಹುಶಃ ಈ ಪುತ್ತೂರಿಗೆ ಒಂದು ಒಳ್ಳೆಯ ಒಂದು ಇಂಡೋರ್ ಸ್ಟೇಡಿಯಮನ್ನು ಕೊಡಬೇಕಂತ ನಾವು ಒಂದು ಬಹಳ ಒಂದು ಆಸೆಯಲ್ಲಿ ಇಟ್ಟು ಆಸೆಯನ್ನು ಇಟ್ಟುಕೊಂಡಿದ್ದೆವು. ಅದೇ ರೀತಿ ಅದು ನೆರವೇರಿಲ್ಲ. ಕಾಲಕ್ರಮೇಣವಾಗಿ ಇನ್ನು ಮುಂದೆ ನಾವು ಏನು ಮಾಡುವುದಂತ ಚಿಂತನೆ ಬಂದಾಗ ನಾವು ಸ್ವತಂತ್ರವಾಗಿ, ನಾವು ಸ್ವಂತವಾಗಿ ನಾವು ಅಕಾಡೆಮಿಯ ಮೂಲಕ, ನಮ್ಮ ಚಾರಿಟೇಬಲ್ ಟ್ರಸ್ಟ್ನ ಮೂಲಕ ನಾವು ಈಗಾಗಲೇ ನಾವು ಹಮ್ಮಿಕೊಂಡಂತೆ ನಾವು ಒಂದು ಅರವತ್ತಾರು ಸೆನ್ಸ್ ಜಾಗವನ್ನು ಮೊಟ್ಟದಡ್ಕದಲ್ಲಿ ಈಗಾಗಲೇ ಪಡ್ಕೊಂಡು ಆ ಮೊಟ್ಟದಡ್ಕ ಮೊಟ್ಟದಡ್ಕದಲ್ಲಿ ಕೆಮ್ಮಿಂಜೆ ಗ್ರಾಮದ ಮೊಟ್ಟದಡ್ಕದಲ್ಲಿ ಈಗಾಗಲೇ ನಾವು ಖಾಸಗಿ ಅರವತ್ತಾರು ಸೆನ್ಸ್ ಜಾಗವನ್ನು ಈಗಾಗಲೇ ಪಡ್ಕೊಂಡಿದ್ದೇವೆ. ಆ ದೊಡ್ಡ ಮಟ್ಟದ ಒಂದು ಮೊತ್ತದ ಒಂದು ಆ ಗ್ರೌಂಡು ನಮ್ಮ ಕನಸು ನನಸಾಗಬೇಕಂತ ನಿಮ್ಮೆಲ್ಲರ ಸಹಕಾರ, ಮುಖ್ಯವಾಗಿ ನಿಮ್ಮ ಮಾಧ್ಯಮ ಮಿತ್ರರ ಎಲ್ಲ ಸಹಕಾರವನ್ನು ನಾವು ಬಯಸ್ತೇವೆ ಮತ್ತೊಮ್ಮೆ. ಹಾಗೆ ಅದನ್ನು ಹಮ್ಮಿಕೊಂಡಿದ್ದೇವೆ. ಅದು ಸರಿಸುಮಾರು ಒಂದು ಹದಿಮೂರು ಕೋಟಿ ರೂಪಾಯಿಯ ಒಂದು ಈಗಾಗಲೇ ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ನಾವು ಈಗಾಗಲೇ ತಯಾರು ಮಾಡಿದ್ದೇವೆ. ಹಾಗೆ ನಾವು ಪುತ್ತೂರಿನ ಗಣ್ಯರನ್ನೆಲ್ಲ ಅವರನ್ನು ಸಂಪರ್ಕ ಮಾಡಿದ್ದೇವೆ, ಅವರೆಲ್ಲರ ತುಂಬ ಸಹಕಾರವನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಬೇರೆ ಬೇರೆ ರೀತಿಯ ಮೂಲಧನವನ್ನು ಹುಡುಕಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಹೋಗಿ ತಮ್ಮ ಮೂಲಕವಾಗಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳುವಂತೆ ನಾವು ಅದನ್ನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಭಾಗವಾಗಿ ಇನ್ನು ಮುಂದೆ ಅದೇ ಇಪ್ಪತ್ತೊಂದನೇ ತಾರೀಕಿಗೆ ಅಂದ್ರೆ ನಾಳೆ ದಿವಸ ನಡೀತಕ್ಕಂತಹ ಆ ಒಂದು ಕಾರ್ಯಕ್ರಮದಲ್ಲಿ ಸಮಾರೋಪ ಸಮಾರಂಭದಲ್ಲಿ ಬೆಳಗಿನ ಆ ಪಂದ್ಯಾಟದ ಉದ್ಘಾಟನೆಯನ್ನು ನಮ್ಮ ನಮ್ಮವರಾದಂತಹ
ಭಾಸ್ಕರ್ ಕೋಡಿ ಭಾಸ್ಕರ್ ಕೋಡಿ.
ಭಾಸ್ಕರ್ ಕೋಡಿಂಬಾಳ.
ಅದರ ಕಾರ್ಯಕ್ರಮದ ಬೆಳಗಿನ ಭಾಗದ ಅಧ್ಯಕ್ಷತೆಯನ್ನ ಪಿ ವಿ ಕೃಷ್ಣನ್ ಸರ್ ಅನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ಉದ್ಘಾಟನಾ ಸಮಾರಂಭವನ್ನ ಭಾಸ್ಕರ್ ಕೋಡಿಂಬಾಳ ಅಧ್ಯಕ್ಷರು ಪೂಡಾ ಪುತ್ತೂರು, ಹಾಗೆ ಗ್ರೌಂಡ್ ಇನಾಗ್ರೇಷನ್ ಅನ್ನ ಸತೀಶ್ ಅವರು ನಮ್ಮ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್, ಹಾಗೆ ಮುಖ್ಯ ಅತಿಥಿಯಾಗಿ ಶ್ರೀಕಾಂತ್ ಪೂಜಾರಿ ಯೂತ್ ಎಂಪವರ್ಮೆಂಟ್ ಪುತ್ತೂರು, ಹಾಗೆ ನಗರಸಭಾ ಸದಸ್ಯರಾದ ಮಾನ್ಯ ಶ್ರೀ ರಿಯಾಜ್ ರಿಯಾಜ್ ಇದ್ದಾರೆ, ಹಾಗೆ ಅಬ್ದುಲ್ ರಶೀದ್ ಬಿ ಕೆ ಮಾರ್ಟ್ ಪುತ್ತೂರು, ಹಾಗೆ Mister Farooq signature men's wedding studio Puttur, ಬಾಕಿ ಎಲ್ಲರ ಪೋಷಕರೊಂದಿಗೆ ನಾವು ಅದನ್ನು ಪ್ರಾರಂಭ ಮಾಡಿ ಹಾಗೆ ಸಾಯಂಕಾಲದ ಸೆಷನ್ ಆಗಿ ಅದನ್ನ ಅಧ್ಯಕ್ಷತೆಯನ್ನ ನಮ್ಮ ಬಿರುಮಲೆ ರೋಟರಿ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ಕೃಷ್ಣಪ್ಪ ಪ್ರಸಾದ್ ಆಳೂರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಇನಾಗ್ರೇಷನ್ ಅನ್ನ ಅಶೋಕ್ ಕುಮಾರ್ ರೈ, ನಮ್ಮ ಮಾನ್ಯ ವಿಧಾನಸಭಾ ಶಾಸಕರಾದಂತಹ ಮಾನ್ಯ ಅಶೋಕ್ ಕುಮಾರ್ ರೈ ಅವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಈ ಇವತ್ತಿನ ನಮ್ಮ ಇವತ್ತಿನ ಸಂಖ್ಯೆ ಅಂತ ಹೇಳಿದ್ರೆ ನಮ್ಮ ಮಿತ್ರರ ಅಕಾಡೆಮಿಯಲ್ಲಿ ಈಗಾಗಲೇ ತರಬೇತಿ ಪಡೆಯುವಂತಹ ಒಂದು ಅರವತ್ತು ಮಂದಿ ಮಕ್ಕಳಿದ್ದಾರೆ. ಈಗಾಗಲೇ ಅವರಿಗೆಲ್ಲ ಜರ್ಸಿಯನ್ನು ಕೊಡುವಂಥದ್ದು, ಕಲರ್ಸ್ ಅನ್ನು ಕೊಡುವಂಥದ್ದು, ಅದನ್ನ ಡಿಸ್ಟ್ರಿಬ್ಯೂಷನ್ ಅನ್ನ ರಕ್ಷಾ ಎಸ್ ಆರ್ ನಮ್ಮ ಪೋಷಕರಾಗಿರ್ತಕ್ಕಂತಹ ರಕ್ಷಾ ಎಸ್ ಆರ್ ಅವರು ನೆರವೇರಿಸಿಕೊಳ್ಳಲಿಕ್ಕಿದ್ದಾರೆ. ಅವರು ಕೂಡ ಅವರು ತುಂಬ ಸಹಕಾರವನ್ನ, ಹೆಚ್ಚಿನ ಸಹಕಾರವನ್ನ ಅವರೇ ನೀಡಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ Pradeep D'Souza, director of youth empowerment ಮತ್ತು ಸ್ಪೋರ್ಟ್ಸ್ ಮಂಗಳೂರು, ಹಾಗೆ ಆ, Balaram Acharya, G L Acharya groups Puttur, Krishnanarayan Muliya, M D, Muliya Jewels private Puttur, Satyashankar, C E O, S G corporate Puttur, Jayanth Nadubailu, chairman, Akshaya college Sampya, ಹಾಗೆ ಎನ್ ಶಿವಪ್ರಸಾದ್ ಶೆಟ್ಟಿ, ಪ್ರಸಾದ್ ಇಂಡಸ್ಟ್ರೀಸ್ ಪುತ್ತೂರು, ರಾಜೇಶ್ ಬನ್ನೂರ್ ಅವರು ಮಾಜಿ ಅಧ್ಯಕ್ಷರು, ಆ, ನಗರಸಭೆ, ಆ, ಪುರಸಭೆ ಪುತ್ತೂರು, ಹಾಗೆ ಡಾಕ್ಟರ್ ಪ್ರದೀಪ್ ಆ, ಪ್ರದೀಪ್ ಕುಮಾರ್, ಪ್ರದೀಪ್ ಆಲ್ವಾ, ಆ, ಪ್ರದೀಪ್ ಆಯುರ್ವೇದ ಹಾಸ್ಪಿಟಲ್ ಪುತ್ತೂರು, ಹಾಗೆ ಸಿಸ್ಟರ್ ಅಂದ್ರೆ ಭಗಿನಿ ಪ್ರಶಾಂತಿನಿ, correspondent, Little Flower High School Puttur, ಆ, ಮಾನ್ಯ ಆ, ಇಬ್ರಾಹಿಂ ಗೋಳಿಕಟ್ಟೆ, member, ad hoc committee Puttur, K V ಅಂದ್ರೆ ಕರ್ನಾಟಕ ವಾಲಿಬಾಲ್ ಅಸೋಸಿಯೇಷನ್, ಹಾಗೆ ಕ್ಯಾಂಪ್ಕೋ ಕೂಡ ನಮಗೆ ತುಂಬ ಸಹಕಾರ ಕೊಟ್ಟಿದೆ. ಇವರೆಲ್ಲರ ಸಹಕಾರದೊಂದಿಗೆ ನಾವು ವಿಜೃಂಭಣೆಯಾಗಿ ಆ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಮಾಡಬೇಕೆಂದು ನಿರ್ಧರಿಸಿದೆ. ಹಾಗೆ ಈ ಮೂಲಕವಾಗಿ ನಾವು ಎಲ್ಲ ಕ್ರೀಡಾ ಪ್ರೇಮಿಗಳಿಗೆ, ವಾಲಿಬಾಲ್ ಪ್ರೇಮಿಗಳಿಗೆ ಎಲ್ಲರ ಈ ಮೂಲಕ ನಾವು ಆಹ್ವಾನವನ್ನು ಬಯಸ್ತೇವೆ. ಎಲ್ಲರೂ ಬಂದು ಆ ಕಾರ್ಯಕ್ರಮ ಸಹಕಾರಗೊಳಿಸಬೇಕಂತ ಹೇಳಿ ತಮ್ಮ ಮೂಲಕವಾಗಿ ನಾನು ಮಿತ್ರಬೃಂದ ಪರವಾಗಿ, ಲಿಟಲ್ ಫ್ಲವರ್ ಹೈಸ್ಕೂಲ್ ಪರವಾಗಿ, ಪ್ರೈಮರಿ ಸ್ಕೂಲ್ ಪರವಾಗಿ ಹಾಗೂ ನಮ್ಮ ಬೀರುಮಲೆ ರೋಟರಿ ಕ್ಲಬ್ ಪರವಾಗಿ ನಾನು ಎಲ್ಲರಲ್ಲಿ ನಾನು ಅಪೇಕ್ಷಿಸ್ತೇನೆ. ಧನ್ಯವಾದಗಳು. ಈಗಾಗಲೇ ಅರವತ್ತು ಮಂದಿ ಆ, ಮಕ್ಕಳಿದ್ದಾರೆ. ಅಂದ್ರೆ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಸೇರಿ ಒಂದು ಹನ್ನೆರಡು ಜನ ಹೆಣ್ಮಕ್ಳಿದ್ದಾರೆ.